ಕುಂದರಸನಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆದ ಶ್ರೀ ಕಾಳಿಕಾಂಬ ದೇವಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ. ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿ ಕುಂದರಸನಹಳ್ಳಿ ಗ್ರಾಮದ ಶ್ರೀ ಕಾಳಿಕಾಂಬ ದೇವಿಯ ನೂತನ ಶಿಖರ ಕಳಶ, ಶಿಲಾ ವಿಗ್ರಹ, ಅಷ್ಟಬಂಧನ ಜೀರ್ಣೋದ್ಧಾರ ಕುಂಭಾಭಿಷೇಕ ಮಹೋತ್ಸವ ಭಾನುವಾರ ನೆರವೇರಿತು. ಕಳೆದ ಶುಕ್ರವಾರದಿಂದ 3 ದಿನಗಳಿಂದ ನಡೆದ ದೇವತಾ ಕಾರ್ಯಗಳಲ್ಲಿ ಗಂಗಾ ಪೂಜೆ, ಗಣಪತಿ ಪೂಜೆ, ಹೋಮಾದಿ ಕಾರ್ಯಗಳ ಪೂರ್ಣಾಹುತಿ, ಕಳಶ ಪೂಜೆ, ಅನ್ನದಾನ, ಹರಿಕತೆ ಮುಂತಾದವು ವಿಜೃಂಭಣೆಯಿಂದ ನೆರವೇರಿತು.
ಏ ನೋಡ್ರಪ್ಪ ಮೇಲೆಯಿಂದ.
ಈ ಸಂದರ್ಭದಲ್ಲಿ ಶ್ರೀ ಕಾಳಿಕಾಂಬಾದೇವಿ ಟ್ರಸ್ಟ್ನ ಅಧ್ಯಕ್ಷರಾದ KV Krishnappa ಮಾಧ್ಯಮದವರೊಂದಿಗೆ ಮಾತನಾಡಿ, ಪುರಾತನ ದೇವಾಲಯದ ಜೀರ್ಣೋದ್ಧಾರ ಹಾಗೂ ಮಹಾಕುಂಭಾಭಿಷೇಕ ಮತ್ತು ನೂತನ ಶಿಖರ ಕಳಶ ಸ್ಥಾಪನೆ, ಶಿಲಾವಿಗ್ರಹವನ್ನು ಕುಂದರಸನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರ ಸಹಕಾರದಿಂದ ಮಾಡಿದ್ದು, ದೇವಾಲಯ ಕಾರ್ಯಕ್ಕೆ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಶ್ರೀ ಕಾಳಿಕಾಂಬ ದೇವಿಯ ಪೂಜೆ ಮಾಡುವವರಿಗೆ ಸಕಲ ಐಶ್ವರ್ಯ ನೀಡುವುದಲ್ಲದೆ ತಾವು ಕೋರಿದ ಕೋರಿಕೆಗಳನ್ನು ನೀಡಿ ಸಲಹುತ್ತಾಳೆ. ವಿಶೇಷವಾಗಿ ಮಕ್ಕಳು ಇಲ್ಲದವರು ಹರಕೆ ಹೊತ್ತು ಪೂಜೆ ಸಲ್ಲಿಸಿದರೆ ಖಂಡಿತ ಮಕ್ಕಳಾಗುತ್ತದೆ. ಹಾಗೂ ಕೊಳವೆ ಬಾವಿ ಕೊರೆಸುವ ಮುನ್ನ ದೇವಿಯಲ್ಲಿ ಪೂಜೆ ಸಲ್ಲಿಸಿದ ಪ್ರತಿಯೊಬ್ಬರಿಗೂ ನೀರು ಸಿಕ್ಕಿದೆ. ಅದೇ ರೀತಿ ಹಲವಾರು ವರಗಳನ್ನು ನೀಡಿ ನಂಬಿದ ಜನರನ್ನು ಉದ್ಧಾರ ಮಾಡುತ್ತಾ ಬರುತ್ತಿದ್ದಾಳೆಂದು ಬಣ್ಣಿಸಿದರು.
ನಮ್ಮ ಕುಂದರಸನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕಾಳಮ್ಮ ಗುಡಿ ನಮ್ಮ ತಾತ ಮುತ್ತಾತವರಿಂದ ನಡೀತಾ ಇದ್ದು ಸುಮಾರು 100 ವರ್ಷಗಳು ಆಗಿರ್ಬೋದು. ಇದರಲ್ಲಿ ಬಂದು ನಮ್ಮ ಒಂದು ಜನ್ರೇಷನಲ್ಲಿ ಈ ಕಾಳಮ್ಮ ಗುಡಿಯನ್ನು ಇಷ್ಟೊಂದು ನಿರ್ಮಾಣ ಮಾಡಬೇಕಂದ್ರೆ ಈ ಕಾಳಮ್ಮ ಗುಡಿಗೆ ಟೆಸ್ಟ್ ಮಾಡಿಸ್ಕೊಂಡು ಇದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಇವರೆಲ್ಲ ಎಲ್ಲ ಮಾಡಿಕೊಂಡು ಸದಸ್ಯರುಗಳು ಮಾಡಿಕೊಂಡು ಈ ಟೆಸ್ಟ್ ಮುಖಾಂತರವಾಗಿ ಇದೆಲ್ಲ ಎಷ್ಟು ಮಾಡಬೇಕೋ ಅಷ್ಟು ನಾವು ಈ ದೇವಸ್ಥಾನ ಇಷ್ಟೊಂದು ದೊಡ್ಡದಾಗಿ ಮಾಡಿ ಈ ಒಂದು ದೇವಸ್ಥಾನ ಮಾಡಿದಾಗ ಇವತ್ತು ಕುಂಭಾಭಿಷೇಕ.
ಕುಂದರಸನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ MV Santosh ಮಾತನಾಡಿ, ದೇವಾಲಯದ ಅಭಿವೃದ್ಧಿಯೊಂದಿಗೆ ಇನ್ನೂ ಬಹಳಷ್ಟು ಕೆಲಸಗಳನ್ನು ಮಾಡಲು ದೇವಾಲಯ ಕಮಿಟಿ ದೇವಾಲಯಕ್ಕೆ ಕಲ್ಯಾಣ ಮಂಟಪ ಹಾಗೂ ಒಂದು ಶಾಲೆ ಮಾಡಲು ಚಿಂತನೆ ನಡೆಸಿದ್ದು, ತಾವು ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಉಪಾಧ್ಯಕ್ಷರಾದ BR Kantharaju, BN Krishnappa, Venkatappa ಹಾಗೂ ಕಮಿಟಿಯ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯೆ ಅಮರಮ್ಮ ವೆಂಕಟಪ್ಪ, ಪ್ರಧಾನ ಅರ್ಚಕರು ಉಪಸ್ಥಿತರಿದ್ದರು.